ನನ್ನ ಹೆಸರು ಸುನಿಲ್, ಸುನಿಲ್ ಅಂತ ನನ್ನ ಹೆಸರು. ನಾನು ಸುಮಾರು ಹನ್ನೆರಡು ಒಂದು ಗಂಟೆ ಒಂದೂವರೆ ಆಗಿತ್ತು. ಒಂದೂವರೆ ಸಮಯದಲ್ಲಿ ಮನೆಯಲ್ಲಿದ್ದೆ ನಾನು. ನಮ್ಮ ಊರಿನವರು ಯಾರೋ ಕಾಲ್ ಮಾಡಿದ್ರು ಅಂತೇಳಿ ನಾನು ಆಚೆ ಕಡೆ ಹೋದೆ. ಒಂದು ಮುಕ್ಕಾಲಾಗಿತ್ತು. ಆಚೆ ಕಡೆ ಹೋಗಿದ ತಕ್ಷಣ ಒಂದು ಕಾಲು ಗಂಟೆ ಆದಮೇಲೆ ಕೆಳಗಡೆ ಮನೆಯವರು ನನಗೆ ಫೋನ್ ಮಾಡಿದ್ರು, ಈ ಥರ ನಿಮ್ಮ ಮನೆಗೆ ಕಳ್ಳ ಬಂದ್ಬಿಟ್ಟಿದ್ದಾನೆ, ನಾವೆಲ್ಲ ಸೇರಿ ಹೊರಗಡೆ ಲಾಕ್ ಮಾಡಿದ್ದೀವಿ, ನೀವು ಬೇಗ ಬನ್ನಿ ಬೇಗ ಬನ್ನಿ ಅಂತ. ಸರಿ, ನಾನು ಬಂದೆ. ಬೇಗ ಬೇಗ ಬಂದು ನೋಡೋಷ್ಟೊತ್ತಿಗೆ ಕೆಳಗಡೆ ಮನೆಯವರು, ಅಲ್ಲಿ ಅಂಗಡಿ ಹೋಗಿರೋರು ಒಂದು ಹತ್ತು ಹನ್ನೆರಡು ಜನ ಇದ್ರು. ಏ, ಏನು ಅಂತ ಕೇಳಿದೆ, ಈಗ ಈ ಥರ ಆಗಿದೆ ಅಂತ ಹೇಳಿದೆ. ಕಳ್ಳ ಬಂದೆ ನಿಮ್ಮ ಮನೆಗೆ, ನಾವು ಹೊರಗಡೆ ಲಾಕ್ ಮಾಡಿದ್ದೀವಿ ಅಂತ ಹೇಳಿದ್ರು. ಆಮೇಲೆ ನಮ್ಮ ಫಾದರ್ ಆಚೆನೇ ಇದ್ರು. ನಮ್ಮ ತಂದೆಯವರು ಸರ್
ಕಳ್ಳ ಅಂತ ಯಾಕೆ ಗೊತ್ತಾಯ್ತು? ಕಳ್ಳ ಅಂತ ಯಾಕೆ ಗೊತ್ತಾಯ್ತು?
ಅಲ್ಲ, ಕಳ್ಳ ಅಂತ ಗೊತ್ತಾಗಿಲ್ಲ, ಅವ್ರು ಹೇಳಿದ್ರು ಆಚೆ ಕಡೆ ಮನೆಯವರು, ಕಳ್ಳ ಬಂದಿಯಾನೆ ಕಳ್ಳ ಬಂದಿಯಾನೆ ಅಂತ ಹೇಳಿದಕ್ಕೆ ಅವ್ರು ಹೇಳಿದಕ್ಕೆ ನಂಗೆ ಕಳ್ಳ ಅಂತ ಗೊತ್ತಾಯ್ತು. ಆ ನಮ್ಮ ಫಾದರ್ ಇದ್ರು, ನಮ್ಮ ತಂದೆಯವರು ಇದ್ರು.
ಆ ಟೈಮಲ್ಲಿ ಮನೇಲಿ ಯಾರು ಇರ್ಲಿಲ್ವಾ? ಹ್ಞೂ.
ನಮ್ಮ ತಂದೆಯವರು ಹೊರಗಡೆ ಕೂತಿದ್ರು. ಅವ್ರೇನ್ ಮಾಡಿದಾನೆ, ನಮ್ಮ ತಂದೆಯವ್ರು ಹೇಳಿದ್ದು, ನಮ್ಮ ತಂದೆಯವ್ರು ಮಾತಾಡೋಕ್ಕಾಗಲ್ಲ ಪಾಪ, ಅವ್ರು ಸಹಿಗೆ ಜಾಸ್ತಿ ಮಾಡ್ತಾರೆ. ಅವ್ರಿಗೆ ಕೈಯೆಲ್ಲ ತಿರುಗಿಸದಂತೆ, ಕೈ ತಿರುಗಿಸ್ಬಿಟ್ಟು ಹಿಂದಿಗೆ ಹಿಂದಿಗೆ ಹೊಡೆದ್ನಂತೆ ಒಂದೇಟು. ಹೊಡೆದಿದ ತಕ್ಷಣ ನಮ್ಮ ಫಾದರ್ ಏನ್ ಮಾಡಿದ್ದಾರೆ, ಗಲ ಬೈಕೆ ಕೆಳಗಡೆ ಹೊರಟೋಗಿದ್ದಾರಂತೆ. ಕೆಳಗಡೆ ಹೋದ್ಮೇಲೆ ಅವ್ರ ಅಂಗಡಿಯವ್ರು ಹೇಳಿದ್ರು, ನಿಮ್ಮ ತಂದೆ ಕೆಳಗಡೆ ಬಂದ್ರು, ಬಂದ ತಕ್ಷಣ ನಮ್ಗೆ ಮಾಡಿ ಮನೆ ತೋರಿಸಿದ್ರು, ಅರ್ಜೆಂಟ್ ಬನ್ನಿ ಬನ್ನಿ ಅಂತ ಸೈಗೆ ಮಾಡಿದ್ರು. ನಾವು ಓಡ್ ಬಂದ್ವಿ. ಓಡ್ ಬರೋಷ್ಟೊತ್ತಿಗೆ ಈ ಬಾಗಿಲು ಓಪನ್ ಆಗಿತ್ತು. ಆ ನಾವು ಬರೋಷ್ಟೊತ್ತಿಗೆ ಅವ್ನ ಕಳ್ಳ ನಮ್ಮ ಶಬ್ದ ನೋಡಿ ಅವನು ಇಲ್ಲಿಂದ ಆ ಕಡೆ ಓಡೋದ. ಓಡೋಗಿ ಹಿತ್ತಲಲ್ಲಿ ಲಾಕ್ ಮಾಡ್ಕೊಂಡ್ಬಿಟ್ಟ. ನಾವೇನ್ ಮಾಡಿದ್ವಿ, ಅವ್ನು ಲಾಕ್ ಮಾಡ್ಕೊಂಡಿದ್ದೆ ಅಂತ ತಕ್ಷಣ ನಾವು ಈ ಬಾಗಿಲನ್ನು ಫ್ರಂಟ್ ಡೋರು ಲಾಕ್ ಮಾಡ್ಬಿಟ್ವಿ. ಲಾಕ್ ಮಾಡಿ ಅಷ್ಟು ನಡೀತು. ಆಮೇಲೆ ನಾನು ಬರಕ್ ಮುಂಚೆನೇ ಅವರೇ ಪೊಲೀಸರು ಕಾಲ್ ಮಾಡಿದ್ರು. ಕಾಲ್ ಮಾಡಿದ್ರು. ನಾನು ಬಂದು ಒಂದು ಹತ್ತು ನಿಮಿಷಕ್ಕೆ ಪೊಲೀಸರು ಬಂದರು. ಬಂದಾದ್ಮೇಲೆ ಪೊಲೀಸರ ಸಮ್ಮುಖದಲ್ಲಿ ನಾವು ಓಪನ್ ಮಾಡಿದ್ವಿ. ಡೋರ್ ಓಪನ್ ಮಾಡಿ, ಈ ಡೋರ್ ಓಪನ್ ಮಾಡಿದ್ವಿ, ಈ ಡೋರ್ ಓಪನ್ ಮಾಡಿದ್ವಿ. ಅವನು ಆ ಕಡೆ ಡೋರು ಲಾಕ್ ಮಾಡ್ಕೊಂಡಿದ್ದ ಯಾರೋ ಅವನು ಹುಡುಗ, ಆ ಕಳ್ಳ.
ಆ ಕಡೆ ತಪ್ಸ್ಕೊಳಕ್ಕೆ ಜಾಗ ಇಲ್ವಾ?
ತಪ್ಪದೆ ತಪ್ಪು ಹಿತ್ತಲಲ್ಲಿ ತಪ್ಸ್ಕೊಂಡು ಹೋಗೋಣ ಅಂತ ಎಲ್ಲ ಪ್ರಯತ್ನ ಮಾಡಿ ಆ ಕಡೆ ಏನೋ ಲಾಕ್ ಮಾಡ್ಕೊಂಡಿದ್ದ ಗೊತ್ತಿಲ್ಲ. ಬಟ್ ಇತ್ತ ಕಡೆ ಗ್ರಿಲ್ ಎಲ್ಲ ಕ್ಲೋಸ್ ಮಾಡ್ಬಿಟ್ಟಿದ್ದೆ ನಾವು. ಯಾವಾಗ ಕ್ಲೋಸ್ ಆಗಿತ್ತೋ ಅವ್ನು ತಪ್ಸ್ಕೊಂಡು ಹೋಗಿದ್ದ ಎಲ್ಲಿ ಅವಕಾಶ ಸಿಗ್ಲಿಲ್ಲ. ಜೊತೆಗೆ ಮೈನ್ ಡೋರ್ ಲಾಕ್ ಮಾಡ್ಬಿಟ್ಟಿದ್ದು. ಇರೋದು ಒಂದೇ ಡೋರೆ ಮನೆಯಿಂದ ಆಚೆ ಹೋಗೋದಿಕ್ಕೆ. ಈ ಯಾವಾಗ ಒಂದೇ ಡೋರ್ ಇತ್ತು, ಅವ್ನು ತಪ್ಸ್ಕೊಂಡು ಹೋಗೋಕೆ ಸಾಧ್ಯ ಇಲ್ಲೇ ಇರೋದ್ರಿಂದ ಅವನೇನ್ ಮಾಡಿದಾನೆ, ಹಿತ್ತಲ್ಲಿ ಹೋಗಿ ಬಾಗಿಲು ಹಾಕೊಂಡ್ಬಿಟ್ಟಿದ್ದಾನೆ. ಅಕಸ್ಮಾತ್ ಯಾರನ್ನ ಬಂದು ಸೀದಾ ಸ್ಟ್ರೈಟ್ ಹೊಡೋಗ್ತಾನೇನೋ, ಅವಾಗ ತಪ್ಸ್ಕೊಂಡು ಹೊರಟೋಣ ಅಂತ ಏನೋ ಐಡಿಯಾ ಮಾಡಿದ್ದೇನೋ. ಈ ಎರಡು ಡೋರ್ ಲಾಕ್ ಮಾಡಿತ್ತು. ಪೊಲೀಸರು ಬಂದರು. ಪೊಲೀಸರ ಸಮ್ಮುಖದಲ್ಲಿ ಈ ಡೋರು ಆ ಡೋರ್ ಎರಡು ಓಪನ್ ಮಾಡಿದ್ವಿ. ಆ ಡೋರ್ ತೆಗಿಲಿಲ್ಲ ಅವನು. ಅವಾಗ ಪೊಲೀಸರು ಗಲಾಟೆ ಮಾಡಿದ್ಮೇಲೆ ತೆಗೆದ. ತೆಗೆದಾದ್ಮೇಲೆ ಅವನ್ನ ಸ್ಟೇಷನ್ ಕರ್ಕೊಂಡು ಹೋದ್ರು. ಆಮೇಲೆ ಪೊಲೀಸರ ಸಮ್ಮುಖದಲ್ಲಿ ನಾವು ಏನೇನಾಗಿದೆ ಅಲ್ಲಿ ಅಂತ ನೋಡಿದ್ವಿ. ಬೀರು ಎಲ್ಲ ಹೊಡೆದಿದ್ದಾನೆ, ಎಲ್ಲ ಓಪನ್ ಆಗಿದೆ. ಕೆಲವು ಆರ್ನಮೆಂಟು, ಕೆಲವು ಬೆಳ್ಳಿ ಬಂಗಾರ ಎಲ್ಲ ಬಿಟ್ಟು ಕೆಲವೆಲ್ಲ ಬ್ಯಾಗ್ಸ್ ಎಲ್ಲ ಆಚೆ ಇತ್ತು ಆಚೆ ಇತ್ತು ಕೆಲವೆಲ್ಲ ಏನ್ ತಗೊಂಡೋಗಿದ್ದಾನೆ ಏನ್ ತಗೊಂಡಿಲ್ಲ ಅಂತಕ್ಕಂಥದ್ದು ನಾವು ಅಲ್ಲಿ ಪೊಲೀಸರು ಸ್ವಲ್ಪ ಎಲ್ಲ ಬಂದಿದ್ರು. ಅವರೆಲ್ಲ ಬ್ಯುಸಿ ಎಲ್ಲ ಆದ್ಮೇಲೆ ಏನೇ ಏನಿದೆ ಏನಿಲ್ಲ ಅಂತ ಸ್ವಲ್ಪ ನೋಡೋಣ ಅಂತ ಸರಿ ನಾವು ಸ್ವಲ್ಪ ಟೈಮ್ ನೋಡ್ತಾ ಇದ್ದೀವಿ.
ಈಗ ನೀವು ಚೆಕ್ ಮಾಡಿದಾಗ ಏನು ಮಿಸ್ ಆಗಿದೆ?
ನಾವು ಚೆಕ್ ಮಾಡಿದಾಗ ವಾಲೆ ಒಂದು ಮಿಸ್ ಆಗಿದೆ ಅಂತ ಗೊತ್ತಾಯ್ತು. ಅದು ಹತ್ತು ಗ್ರಾಮ್ದೊಂದು ವಾಲೆ, ಆಮೇಲೆ ಒಂದು ಒಂದು ಎಂಟು ಗ್ರಾಮ್ ಇರಬೇಕು, ಒಂದು ಎಂಟು ಗ್ರಾಮ್ ಹತ್ತು ಗ್ರಾಮ್ ಎರಡು ವಾಲೆ ಮಿಸ್ ಆಗಿದೆ ಅಂತ. ಆ ವಾಲೆ ಸಿಗ್ತಾ ಇಲ್ಲ. ಅವನು ಅವನು ಇದೆಯಾ, ಅವ್ನು ಏನು ಮಾಡಿದ್ದಾನೆ, ಅವನು ಹಿತ್ತಲು ಬಾಗಿಲು ಹಾಕೊಂಡಿದ್ದಾಗ ಎಲ್ಲನ ಹಾಕಿದಾನ ಏನು ಒಂದು ಗೊತ್ತಾಗ್ತಾ ಇಲ್ಲ.
ನಿಮ್ಗೆ ಯಾರು ಪರಿಚಯ ಇದ್ದಾರ ಅವರು?
ಇಲ್ಲ, ನನ್ನ ಪರಿಚಯ ನಾವು ನೋಡೇ ಇಲ್ಲ ಇದುವರೆಗೂ, ನಮಗೆ ಗೊತ್ತೇ ಇಲ್ಲ ಅವ್ನು ಯಾರು ಅಂತ.
ಇದು ಯಾವ ಏರಿಯಾ ಏನು?
ಇಲ್ಲಿ ಇದು ಸುಬ್ರಾಯನಪೇಟೆ, ಇದು ವಾರ್ಡ್ ನಂಬರ್ ಹದಿನಾರು ಸುಬ್ರಾಯನಪೇಟೆ ಇದು.
ಇದು ಯಾವ ಏರಿಯಾ ಇದು?
ಅವನ.